ಆಕಾರೇಣೈವ ಚತುರಾಹ ತರ್ಕಯಂತಿ ಪರೇಂಗಿತಂ ಗರ್ಭಸ್ಥಂ ಕೇತಕೀ ಪುಷ್ಪಂ ಆಮೋದೇನೇವ ಷಟ್ಪದಾಹ.
ಅಸ್ಮಾಕಂ ಮೂಲಗುರವಃ ಶ್ರೀಮದಾಚಾರ್ಯಃ. ತೇಷಾಂ ಏಕಃ ಸಂದೇಶಃ ಭಗವತ್ ಅನುಗ್ರಹ ಪ್ರಾಪ್ತಯೇ ಮೋಕ್ಷಾರ್ಥಂ ಅಸ್ಮಾಭಿಃ ಭಗವದ್ ಪೂಜಾ ಕರ್ತವ್ಯ, ಭಗವದ್ಧ್ಯಾನಂ ವಿಧೇಯಂ, ತೇನ ಸಾಕಂ ನಾನಾಜನ ಶುಶ್ರೂಷಾ ಸರ್ವಜನ ಸೇವಾಪಿ ಕರ್ತವ್ಯ ಇತಿ ಶ್ರೀಮದಾಚಾರ್ಯಾಣಾಂ ಸಂದೇಶಃ.
ಯತ್ರ ಯೋಗೀಶ್ವರ ಕೃಷ್ಣ ಯತ್ರ ವಿಶ್ವೇಶ್ವರೋ ಯತಿ ತತ್ರ ಶ್ರೀ ವಿಜಯೋ ಭೂತಿ ಧ್ರುವಾನೀತಿ ಮತಿರ್ಮಮ.
ಕರ್ಮಾಖ್ಯ ಕರೋನ್ಮಿತಿ, ಇದು ನನ್ನ ಮೋಟೋ, ಧ್ಯೇಯವಾಕ್ಯ. ಜನರ ಸೇವೆ ಭಗವಂತನಿಗೆ ಕೊಡುವ ಟ್ಯಾಕ್ಸ್, ಇಂಥದ್ದೆಲ್ಲ ಮಾತುಗಳು. ಅದನ್ನೇ ನಾವು ಮುಂದೆ ಇಟ್ಟುಕೊಂಡು ಮಾರ್ಗ ಮಾಡ್ತೀವಿ. ಉಳಿದವರಿಗೂ ಇದೇ ದಾರಿಯಲ್ಲಿ ಹೋಗಲಿಕ್ಕೆ ನಾವು ತಿಳಿಸ್ತೇವೆ.
5 ಬಾರಿ ಪರ್ಯಾಯ ಮಾಡಿ, ಅದು ನಮ್ಮ ನಿಮ್ಮೆಲ್ಲರ ಕಾಲದಲ್ಲಿ ಪ್ರಾಯಶಃ ಇದು ಬಹಳ ವಿರಳ, ಅಂದರೆ ರಾಜರ ನಂತರ ಇದು ಬಹಳ ವಿರಳ, ಇಲ್ಲವೇ ಇಲ್ಲ. ಆದ್ದರಿಂದ ಪರಿವ್ರಾಟ್ ಚಕ್ರವರ್ತಿ ಎನ್ನತಕ್ಕಂತಹ ಹೆಸರನ್ನು ಬಿರುದು ಇವರನ್ನು ಹುಡುಕಿಕೊಂಡು ಬಂದಂತೆ, ಬಿರುದಿಗಾಗಿ ಮಾಡಿದ್ದಲ್ಲ, ಬಿರುದು ಇವರನ್ನು ಹುಡುಕಿಕೊಂಡು ಬಂದಂತೆ. ತ್ರಿಕಾಲ ಸತ್ಯ ಎನ್ನುವುದಕ್ಕೆ ಉದಾಹರಣೆ ಯಾರು ಅಂತಂದರೆ ಆಗ ದ್ರೋಣರು, ಈಗ ವಿಶ್ವೇಶತೀರ್ಥರು.
ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ.